ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದಿಗೂ ಎಂದೆಂದಿಗೂ ಕಾಡುವ ಕಟ್ಟಕಡೆಯ ಪ್ರಶ್ನೆ ಆದ್ರೆ ಅದು ದೇವರು ಇದ್ದಾನಾ, ಹೇಗಿದ್ದಾನೆ, ಎಲ್ಲಿದ್ದಾನೆ ಅನ್ನೋದು. ನಮ್ಮ ಎದೆಯೊಳಗಿದ್ದಾನೆ ಅನ್ನೋ ಸತ್ಯ ಅರಿವಾಗಿದ್ರೂ ಇಡೀ ಜಗತ್ತಿನಲ್ಲಿ ಹುಡುಕಾಟವಂತೂ ನಿಂತಿಲ್ಲ. ಆದರೆ ವೇದದಲ್ಲಿ ಮಾತ್ರ ಅದೆಲ್ಲ ಪ್ರಶ್ನೆಗಳಿಗೂ ಸ್ಪಷ್ಟವಾದ ಉತ್ತರವಿದೆ. ವೇದಾಧ್ಯಯನ ಮಾಡಿದವರಿಗೆ ಈ ನಶ್ವರ ಬದುಕು ರೋಚಕವೆನಿಸುವುದೇ ಇಲ್ಲ. ಆದರೆ ಈ ಬದುಕು ಕರ್ಮ ಕ್ರಿಯೆಗಳ ಹಂತವೆಂದು ಅರ್ಥವಾಗುತ್ತೆ. ಎಲ್ಲವನ್ನು ಕೊಡುವ ಆ ಭಗವಂತನಿಗೆ ಕೃತಜ್ಞತಾ ಪೂರ್ವಕವಾದ ಧನ್ಯವಾದ ಮಾತ್ರ ಅರ್ಪಿಸೋದಕ್ಕೆ ಸಾಧ್ಯ. ನಮಗೆಲ್ಲವನ್ನು ಕೊಡುವವನಿಗೆ ಕೃತಜ್ಞತೆ ಸೂಚಿಸಿ ಗೌರವ ಕೊಡುವ ಕರ್ಮವೇ ದೈವಯಜ್ಞ. ಪ್ರಕೃತಿ ಇದೆ, ಗಾಳಿ, ನೀರು, ಬೆಳಕು, ಭೂಮಿ, ಆಕಾಶ ಎಲ್ಲವೂ ಇದೆ. ಎಲ್ಲವೂ ಜಡವಸ್ತುಗಳು. ಅವುಗಳಿಗೆ ಸ್ವಂತ ಬುದ್ಧಿ ಎನ್ನುವುದು ಇಲ್ಲ. ಹಾಗಿದ್ರೆ ಅವು ಇರುವುದಾದರೂ ಯಾಕೆ, ಯಾರಿಗಾಗಿ? ಕಾರಣವಿಲ್ಲದೆ ಕಾರ್ಯವಿಲ್ಲ ಅಂತಾರೆ. ಒಂದರ ಇರುವಿಕೆ ಮತ್ತೊಂದಕ್ಕೆ ಪೂರಕ. ಹಾಗಿರುವಾಗ ಈ ಗಾಳಿ, ನೀರು, ಬೆಳಕುಗಳೆಲ್ಲ ಏನನ್ನ ಸಾಧಿಸಲು ಈ ಜಗತ್ತಿನಲ್ಲಿವೆ? ಅದಕ್ಕೆ ಉತ್ತರವೇ ಜೀವಿಗಳಿಗಾಗಿ ಇದೆ. ಅಂದರೆ ಈ ಜಡವಸ್ತುಗಳೆಲ್ಲ ಇರುವುದು ಜೀವಿಗಳಿಗಾಗಿಯೇ. ಹಾಗಾದರೆ ಜೀವಿಗಳು ಯಾರು? ಅವು ಯಾರಿಗಾಗಿ, ಯಾಕಾಗಿ? ಆಧ್ಯಾತ್ಮದ ತಿರುಳು ಇರುವುದು ಇಲ್ಲೇ. ಜೀವಿಗಳಿಗಾಗಿ ಜಡವಸ್ತುಗಳಿರುವಂತೆಯೇ ಜೀವಿಗಳಿಗೂ ಜಡವಸ್ತುಗಳಿಲ್ಲದೆ ಅಸ್ತಿತ್ವವಿಲ್ಲ. ಸೃಷ್ಟಿ ಕಾರ್ಯ ಮುಂದುವರಿಯಲು ಈ ಎರಡೂ ಬೇಕು. ಅಂದರೆ ಈ ಎರಡೂ ಒಂದಕ್ಕೊಂದು ಬೆಸೆದುಕೊಂಡು ಮುಂದುವರಿಯಬೇಕಾದರೆ ಅವುಗಳನ್ನು ಒಂದು ವ್ಯವಸ್ಥೆಯಲ್ಲಿ ನಡೆಸುವವನು ಬೇಕು. ಆ ಶಕ್ತಿಯನ್ನೇ ಪರಮಾತ್ಮ ಅಂತ ಕರಿತೀವಿ. ಇದು ವೇದದ ತತ್ವ. ಅಷ್ಟೇ ಅಲ್ಲ, ನಾವು ಜಗತ್ತನ್ನ ಕಣ್ಣು ಬಿಟ್ಟು ನೋಡಿದಾಗ ಕಾಣುವ ಸತ್ಯ ಇದು. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಈ ಭೂಮಂಡಲದಲ್ಲಿ ಜೀವಿಗಳಾಗಿ ನಾವೆಲ್ಲರೂ ಇರೋದೇಕೆ, ನಮ್ಮ ಕರ್ತವ್ಯವೇನು, ವೇದದಲ್ಲಿ ತಿಳಿಸಿದ ಸತ್ಯ ಎಂಥದ್ದು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಜಗತ್ತಿನಲ್ಲಿ ಏನೂ ಇಲ್ಲ ಎಂದರೆ ಶೂನ್ಯವಾಗುವುದು. ಇಲ್ಲ ಎಂದರೆ ಇಲ್ಲ, ಇದ್ದರೆ ಮಾತ್ರ ಎಲ್ಲರಿಗೂ ಎಲ್ಲಕ್ಕೂ ಇಲ್ಲಿ ಕೆಲಸ. ಅವೆಲ್ಲವೂ ಯಾವಾಗಿಂದ ಇವೆ ಎಂದರೆ ಅದು ಯಾರಿಗೂ ಗೊತ್ತಿಲ್ಲ. ಅದೇ ಜಡ ಜೀವ ಜಗತ್ತಿನ ರಹಸ್ಯ. ಈ ಜಗತ್ತು ಯಾವಾಗ ಉತ್ಪತ್ತಿಯಾಯಿತು, ಎಷ್ಟು ಉದ್ದಗಲಕ್ಕೆ ಹರಡಿದೆ ಎನ್ನುವುದು ಈ ಮನುಷ್ಯನಾದವನಿಗೆ ತಿಳಿಯದ ರಹಸ್ಯ. ಉದ್ದ ಅಗಲ ಎನ್ನುವುದು ಇದೆಯಾ? ಅದು ತಿಳಿದಿಲ್ಲ. ನಮ್ಮ ದೃಷ್ಟಿಗೆ ಗೋಚರವಾಗತ್ತೆ. ಅದಕ್ಕೆ ಉದ್ದ ಅಗಲ ವಿಸ್ತಾರ ಎಂದು ಹೆಸರು ಕೊಟ್ಟಿದ್ದೇವಷ್ಟೇ. ಆದರೆ ಹಾಗೊಂದಿದೆಯಾ ಎಂದರೆ ಅದನ್ನು ವಿವರಿಸುವ ಶಕ್ತಿ ನಮಗಿಲ್ಲ. ಹಾಗಾಗಿ ಅವೆಲ್ಲವೂ ಅನಾದಿ ಮತ್ತು ಅನಂತ. ಹೀಗೆ ಒಂದನ್ನೊಂದು ಅಪ್ಪಿ ಹಿಡಿದ ಜಡ ಮತ್ತು ಜೀವ ಜಗತ್ತುಗಳ ಬಗ್ಗೆ ಮತ್ತು ಅವುಗಳನ್ನು ಒಂದು ವ್ಯವಸ್ಥೆಯಲ್ಲಿ ನಡೆಸುವ ಪರಮಾತ್ಮನ ಬಗ್ಗೆ, ಅರ್ಥಾತ್ ಸಚ್ಚಿದಾನಂದ ಎನ್ನುವುದರ ಬಗ್ಗೆ ತಿಳಿಸಿಕೊಡುವ ಮಂತ್ರವೇ ದ್ವಾಸುಪರ್ಣ ಎನ್ನುವ ವೇದ ಮಂತ್ರ.
ಮಣ್ಣನ್ನು ನೋಡಿ ಕೈಯಲ್ಲಿ ಹಿಡಿಯಬಹುದು, ಆಕಾರ ಕೊಡಬಹುದು. ನೀರನ್ನು ನೋಡಿ ಪಾತ್ರೆಯಲ್ಲಿ ತುಂಬಬಹುದು, ಆದರೆ ಕೈಯಲ್ಲಿ ಹಿಡಿಯಲು ಸಾಧ್ಯವಿಲ್ಲ. ಗಾಳಿಯನ್ನು ನೋಡಲು ಸಾಧ್ಯವಿಲ್ಲ, ಹಿಡಿಯಲು ಸಾಧ್ಯವಿಲ್ಲ. ಆದರೆ ಅದನ್ನು ಒಂದು ಬಲೂನಿನೊಳಗೆ ಕೂಡಿಸಬಹುದು. ಬೆಂಕಿಯನ್ನು ನೋಡಬಹುದು, ಹಿಡಿಯಲು ಹೋದರೆ ಕೈ ಸುಟ್ಟುಕೊಳ್ಳಬಹುದಷ್ಟೇ ಹೊರತು ಹಿಡಿಯಲಾಗಲಿ ಯಾವುದರಲ್ಲಾಗಲಿ ತುಂಬಿಡಲಾಗಲಿ ಸಾಧ್ಯವಿಲ್ಲ. ಆಕಾಶವನ್ನು ನೋಡಲಾಗಲಿ ಹಿಡಿಯಲಾಗಲಿ ಅದನ್ನೊಂದು ಪಾತ್ರೆಯಲ್ಲಿ ತುಂಬಲಾಗಲಿ ಸಾಧ್ಯವಿಲ್ಲ. ಆದರೆ ಅದು ಇದೆ ಎಂಬ ಅನುಭವ ಪಡೆದುಕೊಳ್ಳಬಹುದು. ಸೂಕ್ಷ್ಮವಾದಷ್ಟು ಶಕ್ತಿ ಹೆಚ್ಚು ಸೂಕ್ಷ್ಮ, ಸ್ಥೂಲದೊಳಗೆ ವ್ಯಾಪಿಸುವ ಶಕ್ತಿ ಹೊಂದಿರುವಂಥದ್ದು. ಇವಿಷ್ಟು ನಮಗೆ ದಕ್ಕಿರುವ ಪ್ರಕೃತಿ. ಅಂದರೆ ಒಂದರಿಂದ ಒಂದು ಭಿನ್ನವಾಗಿ ಕೊನೆಗೆ ಇದೆ ಎಂಬ ಅನುಭವವಷ್ಟೇ ಆಗತ್ತೆ. ಆದರೆ ಅವ್ಯಾವುದಕ್ಕೂ ಪ್ರಜ್ಞೆ ಇಲ್ಲ. ಅವೆಲ್ಲವೂ ಜಡವಸ್ತುಗಳು. ಅವುಗಳನ್ನು ಹಾಳುಗೆಡವದೆ ಸರಿಯಾಗಿ ಉಪಯೋಗಿಸಿಕೊಳ್ಳುವುದೇ ಅವಕ್ಕೆ ಮಾಡುವ ಪೂಜೆ. ಅಂತೆಯೇ ಅದರ ಮುಂದಿನ ಭಾಗ ಎಂಬಂತೆ ಅತ್ಯುತ್ತಮವಾದ ಪ್ರಜ್ಞೆ ಮತ್ತು ಅರಿವಿನಿಂದ ಈ ಜಗತ್ತೆಲ್ಲವನ್ನ ಮುನ್ನಡೆಸುವವನಾದ ಅತ್ಯಂತ ಸೂಕ್ಷ್ಮನಾದ ಭಗವಂತನನ್ನು ಅರಿಯಲು ಸಾಧ್ಯ ಎನ್ನುವುದು ವೇದದ ಭಾವಾರ್ಥ. ಈ ಭಗವಂತನನ್ನ ಮಣ್ಣಿನಂತೆ ನೋಡಲು, ಹಿಡಿಯಲು, ಆಕಾರ ಕೊಡಲಾಗಲಿ, ನೀರಿನಂತೆ ನೋಡಲು, ನೀರಿನಂತೆ ತುಂಬಿಡಲಾಗಲಿ, ಗಾಳಿಯಂತೆ ಕೂಡಿಡಲಾಗಲಿ, ಬೆಂಕಿಯಂತೆ ನೋಡಲಾಗಲಿ, ಆಕಾಶದಂತೆ ಕಂಡು ಕಾಣದ ಅನುಭವ ಪಡೆಯಲಾಗಲಿ ಸಾಧ್ಯವಿಲ್ಲ. ಯಾಕಂದರೆ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಆತ. ಅವನನ್ನ ಪ್ರತ್ಯೇಕ ಪ್ರಜ್ಞೆಯಿಂದ ಅರಿಯಬೇಕಷ್ಟೆ. ಇದೇ ಎನ್ನುವುದಕ್ಕೆ ನಂಬಬಹುದಾದ ಸಾಕ್ಷ್ಯಗಳಿವೆ. ನಾವು, ನೀವು, ಪ್ರಕೃತಿ, ಸಕಲ ಜೀವರಾಶಿಗಳು, ಈ ಲೋಕ, ಆ ಲೋಕ, ನಕ್ಷತ್ರ, ಗ್ರಹ ಇತ್ಯಾದಿ ಇಡೀ ಜಗತ್ತಿನಲ್ಲೆಲ್ಲ ವ್ಯವಸ್ಥಿತವಾಗಿ ನಡೆಸುವ ಒಂದು ಶಕ್ತಿ ಇದೆ. ಜಗತ್ತಿನಲ್ಲಿ ನಿಯಮಗಳಿರುವುದರಿಂದ ನಿಯಾಮಕನು ಇರುತ್ತಾನೆ ಎನ್ನುವ ದೃಢವಾದ ಮತ್ತು ಅದನ್ನು ಮೀರಿದ ತರ್ಕವಿಲ್ಲದ ಚಿಂತನೆ ಅದು. ಹಿಡಿಯಲಾಗದ, ತುಂಬಿಡಲಾಗದ, ನೋಡಲಾಗದ, ಇದ್ದು ಇಲ್ಲದಂತಿರುವ ಬರೀ ಜ್ಞಾನ ಮತ್ತು ಸಾಧನೆಯಿಂದ ಮಾತ್ರ ಪ್ರತ್ಯೇಕವಾದ ಅನುಭವವನ್ನು ಪಡೆದುಕೊಳ್ಳಬಹುದಾದ ಒಂದು ಶಕ್ತಿಯೇ ದೇವರು ಅಥವಾ ಪರಮಾತ್ಮ. ಅದು ಇದ್ದೇ ಇದೆ. ಎಲ್ಲಕ್ಕೂ ಮೂಲವಾದ ವೇದವೇ ದೇವರಿಗೆ ಆಕಾರವಿಲ್ಲ. ಎಲ್ಲೆಡೆಯೂ ವ್ಯಾಪಿಸಿರುವ ಆ ಭಗವಂತನನ್ನ ಒಂದೆಡೆ ಕೂಡಿಡಲಾಗಲಿ, ಅವನನ್ನು ನೋಡಲಾಗಲಿ ಸಾಧ್ಯವಿಲ್ಲ. ಆದರೆ ಅತ್ಯದ್ಭುತವಾದ ಈ ಜಗತ್ತೆಲ್ಲದರ ಕಡೆ ನೋಡಿ ಅದರ ಅಗಾಧತೆ, ಅದರ ವ್ಯವಸ್ಥೆ, ಹುಟ್ಟು ಸಾವುಗಳ ಚಕ್ರ ಎಲ್ಲವನ್ನೂ ನಮ್ಮ ಜ್ಞಾನದಿಂದ ಗಮನಿಸಿದಾಗ ಅವನಿರುವು ಹೀಗೇ ಇರುವುದು ಎನ್ನುತ್ತದೆ. ಮತ್ತು ಅದಕ್ಕಿಂತ ಹೆಚ್ಚಿನ ತರ್ಕವಾಗಲಿ ತಿಳಿಯುವ ಸಾಧ್ಯತೆಯಾಗಲಿ ನಮ್ಮಿಂದ ಎಂದಿಗೂ ಸಾಧ್ಯವಿಲ್ಲ. ಅದು ಹೀಗೆ, ಅದರ ಆಕಾರ ಇದು, ಅದು ನಮಗೆ ಕಾಣುತ್ತೆ, ನಾವು ಕಂಡಿದ್ದೇವೆ, ಪ್ರತ್ಯಕ್ಷವಾಗಿ ಬರುತ್ತೆ, ಅವತಾರ ಎತ್ತುತ್ತೆ, ವರ ಕೊಡುತ್ತೆ, ಅದಕ್ಕೊಂದು ಸ್ಥಾನ ಇದೆ ಎಂದೆಲ್ಲ ನಂಬಿ ಅದನ್ನ ಅಥವಾ ಅವನನ್ನ ವ್ಯಕ್ತಿಯ ಮಟ್ಟಕ್ಕೆ ಇಳಿಸುವವರು ಈ ಸೂಕ್ಷ್ಮವನ್ನು ಅರ್ಥ ಮಾಡಿಕೊಳ್ಳಬಹುದು. ನಮಗೆಲ್ಲವನ್ನು ಕೊಡುವ ಅವನಿಗಾಗಿ ನಾವೇನು ಮಾಡಲು ಸಾಧ್ಯ? ಏನು ಕೊಟ್ಟರೆ ಏನು ಗಿಟ್ಟುತ್ತದೆ? ಮನುಷ್ಯರಾಗಿ ಇಲ್ಲಿ ಹೇಗೆ ಬದುಕಬೇಕು? ಅದೆಲ್ಲದರ ವಿಷಯವೇ ಜ್ಞಾನಿಗಳಿಂದ ಮಂತ್ರಗಳ ರೂಪದಲ್ಲಿ ನಮಗೆ ಬಂದಿದೆ. ಈ ಬಗ್ಗೆಯೂ ಅದಕ್ಕಿಂತ ಹೆಚ್ಚಿನದನ್ನು ಕೂಡ ನಮ್ಮಿಂದ ಅರಿಯಲು ಸಾಧ್ಯವಿಲ್ಲ. ಆದರೆ ಅದಕ್ಕೆ ವಿರುದ್ಧವಾದುದನ್ನು ಮಾಡಿದರೆ ಅದರ ಫಲಾಫಲಗಳೇನಾಗುತ್ತೆ ಎನ್ನುವುದನ್ನು ನಮ್ಮ ಬುದ್ಧಿಶಕ್ತಿ ಉಪಯೋಗಿಸಿ ಅರಿತುಕೊಳ್ಳಬಹುದು. ಅಂದರೆ ವೇದ ವಿಚಾರಗಳು ನಮಗೆ ಅಂತಿಮ ದೇವ ಸ್ವರೂಪದ ಬಗ್ಗೆಯೂ ಭಕ್ತಿ ಎಂದರೆ ಏನು ಎನ್ನುವುದನ್ನು ಉಪಾಸನೆ ಮಾಡುವ ಕ್ರಮವನ್ನು ವಿವರಿಸುತ್ತೆ. ಅವನ ಕೃಪೆಗಾಗಿ ನಾವು ನಡೆದುಕೊಳ್ಳಬಹುದಾದ ಕ್ರಮವನ್ನು ತಿಳಿಸುವುದೇ ದಿನನಿತ್ಯ ಬದುಕಿನಲ್ಲಿ ಅಳವಡಿಸಿಕೊಳ್ಳಬಹುದಾದ ಈ ಪಂಚ ಮಹಾಯಜ್ಞಗಳು. ಸಮಾಜದ ಏಳಿಗೆಗಾಗಿ ದೇವರನ್ನ ನೆನೆಯುತ್ತಾ ಪ್ರಕೃತಿಯನ್ನ ಶುದ್ಧಿ ಮಾಡುವ ಕ್ರಮ ದೇವಯಜ್ಞ. ಅಗ್ನಿಹೋತ್ರದ ವಿಧಾನವಿರುವುದು ಇದರಲ್ಲಿ. ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲಿ ಸಣ್ಣದಾಗಿ ಅಗ್ನಿಕುಂಡವನ್ನು ಮಾಡಿ ಅದಕ್ಕೆ ಶಾಸ್ತ್ರೋಕ್ತವಾಗಿ ನಿರ್ಮಿಸಿದ ದ್ರವ್ಯ ಅಂದರೆ ಹಾಕಬೇಕಾದ ವಸ್ತುಗಳು ಮತ್ತು ಅವುಗಳ ಪ್ರಮಾಣ ಮತ್ತು ಉತ್ತಮವಾದ ಸಮಿತ್ತು ಅಂದರೆ ಗಂಧ, ಹಲಸು ಇತ್ಯಾದಿ ಸುಗಂಧ ಬೀರುವ ಚಕ್ಕೆಗಳನ್ನು ಅಗ್ನಿಗೆ ಹಾಕುವುದರಿಂದ ಪ್ರಕೃತಿ ಶುದ್ಧಿಯಾಗತ್ತೆ ಎನ್ನುತ್ತೆ ವೇದ. ಅಗ್ನಿಗೆ ತುಪ್ಪ ಹಾಕಿದಾಗ ವಾತಾವರಣದಲ್ಲಿ ರಾಸಾಯನಿಕ ಕ್ರಿಯೆ ನಡೆದು ರೋಗ ತರುವ ಕ್ರಿಮಿಗಳು ದೂರ ಸರಿಯುತ್ತವೆ ಎಂದು ವಿವರಿಸುತ್ತೆ. ಈಗ ವೈಜ್ಞಾನಿಕವಾಗಿ ಅದರ ಮಹತ್ವ ತಿಳಿದ ಚಿಲಿ, ಪೆರು, ಆಸ್ಟ್ರೇಲಿಯಾಗಳು ಅದರ ಪ್ರಯೋಗವನ್ನು ಮಾಡಿ ಪ್ರಯೋಜನ ಪಡೆಯುತ್ತಿದ್ದಾರೆನ್ನಲಾಗಿದೆ. ಅವರು ಧಾನ್ಯ, ತರಕಾರಿ, ಹಣ್ಣುಗಳು ಇತ್ಯಾದಿ ಬೆಳೆಗಳಿಗೆ ರೋಗ ಬಾಧಿಸದಂತೆ ಪರಿಹಾರ ಕಂಡುಕೊಂಡಿದ್ದರೆ ನಾವು ಭಾರತೀಯರಾದವರು ಮರೆತಿದ್ದೇವೆ. ಅದೆಷ್ಟು ವೈಜ್ಞಾನಿಕ ಎಂಬ ಪ್ರಶ್ನೆಯೂ ಬರಬಹುದು. ಉದಾಹರಣೆಗೆ ಮನೆಯೊಳಗೆ ಉಪಯೋಗಿಸುವ ಸೊಳ್ಳೆ ನಿವಾರಕಗಳನ್ನೇ ತೆಗೆದುಕೊಳ್ಳಬಹುದು. ಸೊಳ್ಳೆಯೊಳಗೆ ಆ ಔಷಧಿಗಳು ತೊಂದರೆಯುಂಟು ಮಾಡುವುದರಿಂದಲೇ ಅವು ಮನೆಯೊಳಗೆ ಬಾರದಿರುವುದು. ನಮಗೆ ಅವಶ್ಯವಾದ ಆಮ್ಲಜನಕ ಸಸ್ಯಗಳಿಗೆ ಬೇಡ, ಅವಕ್ಕೆ ಬೇಕಾದ ಇಂಗಾಲದ ಡೈಆಕ್ಸೈಡ್ ನಮಗೆ ಬೇಡ. ಅಂತೆಯೇ ನಮಗೆ ಸುಗಂಧ ಎನಿಸುವುದು ನಮಗೆ ರೋಗ ತರುವ ಕ್ರಿಮಿಗಳಿಗೆ ಬಾಧಕ. ನಮಗೆ ಸುಗಂಧ ಬೀರುವ ಸಾಂಬ್ರಾಣಿ ಹಲವು ಕ್ರಿಮಿಗಳಿಗೆ ಮಾರಕ. ಹಿಂದೆಲ್ಲ ಮನೆಯೊಳಗೆ ಪ್ರತಿದಿನ ಎನ್ನುವಂತೆ ಸಾಂಬ್ರಾಣಿ ಹೊಗೆಯನ್ನು ಹಾಕ್ತಿದ್ರು. ಇವೆಲ್ಲವೂ ಪ್ರಕೃತಿಯಲ್ಲಿರುವುದೇ. ನಮಗೆ ಅನುಕೂಲವಾಗಬೇಕು ಎಂದರೆ ನಮಗೆ ಬೇಡದ ರೋಗಕಾರಕ ಕ್ರಿಮಿಗಳನ್ನು ದೂರ ತಳ್ಳಬೇಕು. ಅದಕ್ಕಾಗಿ ಮಾಡುವ ಕ್ರಮವೇ ಅಗ್ನಿಹೋತ್ರ. ಅದನ್ನೊಂದು ಶಾಸ್ತ್ರ ಎಂದುಕೊಳ್ಳುವುದಕ್ಕಿಂತ ಅದೊಂದು ಬ್ಯಾಕ್ಟೀರಿಯಾಗಳನ್ನು ಹೊರತಳ್ಳುವ ವೈಜ್ಞಾನಿಕ ಕ್ರಿಯೆ ಎಂದುಕೊಂಡರೆ ಇಂದು ನಾವದರ ಪ್ರಯೋಜನ ಪಡೆಯಬಹುದು. ಅದರ ಮಹತ್ವವನ್ನು ತಿಳಿಯಲು ವೈಜ್ಞಾನಿಕ ಪ್ರಯೋಗ ಇನ್ನೂ ನಮ್ಮಲ್ಲಿ ಆಗದಿರುವುದು ದುರದೃಷ್ಟ. ಅದನ್ನು ಒಬ್ಬಿಬ್ಬರು ಮಾಡದೆ ಹಳ್ಳಿಗಳಲ್ಲೆಲ್ಲ ಅಕ್ಕಪಕ್ಕದ ನೂರಾರು ಮನೆಗಳಲ್ಲಿ ಈ ರೀತಿ ಅಗ್ನಿಹೋತ್ರ ಮಾಡುತ್ತಿದ್ದರೆ ಖಂಡಿತವಾಗಿಯೂ ಅದರ ಪ್ರಯೋಜನ ಪಡೆಯಬಹುದು. ಆಹಾರಕ್ಕಾಗಿ ವಿಷ ಸೇರಿಸುವ ಅವಶ್ಯಕತೆಯೂ ಬರಲಾರದು. ಅದರಿಂದ ಯಾರಿಗೂ ಯಾವ ರೀತಿಯ ಹಾನಿಯೂ ಆಗುವುದಿಲ್ಲ. ಇದು ಎಂದಲ್ಲ, ಇದೇ ರೀತಿ ಮತ್ತು ಕೆಲವು ಪ್ರಯೋಗಗಳಿಗೆ ಒಳಪಡಬೇಕಾದ ವಿಷಯಗಳು ವೇದದಲ್ಲಿದೆ. ವೇದದಲ್ಲಿರುವ ಒಂದೊಂದು ವಿಷಯಗಳು ಕೂಡ ಸುಮ್ಮನೆ ಹೇಳಿದ್ದಲ್ಲ, ಪ್ರಯೋಗಗಳಿಂದ ಸಿದ್ಧವಾಗಿದ್ದು ಅವೆಲ್ಲಕ್ಕೂ ವೈಜ್ಞಾನಿಕ ಕಾರಣ ಇದ್ದೇ ಇದೆ. ಹೀಗೆ ನಾವೇ ಕೆಡಿಸುವ ಪ್ರಕೃತಿಯನ್ನ ನಾವೇ ಶುದ್ಧಿ ಮಾಡುವುದು, ಪ್ರಕೃತಿಯಲ್ಲಿರುವುದನ್ನು ಅಗತ್ಯಕ್ಕೆ ತಕ್ಕಂತೆ ಪಡೆದು ಪ್ರಕೃತಿ ಕೆಡದಂತೆ ನೋಡಿಕೊಳ್ಳುವುದು, ನಮ್ಮ ಮುಂದಿನ ಪೀಳಿಗೆಗೆ ಅದರ ಬಗ್ಗೆ ತಿಳಿಸಿಕೊಡುವುದು, ಎಲ್ಲವನ್ನು ಮಾಡುವಾಗ ಕೊಟ್ಟವನನ್ನು ನೆನೆಯುತ್ತಾ ಮಾಡುವುದು ಎಲ್ಲವೂ ದೇವಯಜ್ಞದಲ್ಲಿ ಸೇರುತ್ತೆ. ಸಂಜೆ ವಾತಾವರಣದಲ್ಲಿ ನಾವೆಬ್ಬಿಸಿದ ಧೂಳನ್ನು ನೋಡಿ, ಬೆಳಗಿನ ಐದೂವರೆಯ ಮುಂಜಾನೆಯನ್ನು ನೋಡಿ, ಧೂಳಿನ ಧೂಳಡಗಿ ನಿರ್ಮಲವಾದ ಪರಿಶುದ್ಧವಾದ ಆಕ್ಸಿಜನ್ ಹರಡುವ ವಾತಾವರಣ ನಮ್ಮ ಮುಂದಿರುತ್ತೆ. ಈ ವಾತಾವರಣವನ್ನ ಶುಚಿ ಮಾಡುವವರಾದರೂ ಯಾರು? ಗಾಳಿ ಬೀಸಿ ತಂತಾನೆ ಆಗತ್ತೆ ನಿಜ.
ಹಾಗೊಂದು ವ್ಯವಸ್ಥೆ ಇದೆ. ಆ ವ್ಯವಸ್ಥೆಯನ್ನ ಮಾಡಿದ್ದಾದರೂ ಯಾರು? ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದ್ದು, ದೇವರು ಎಂದರೆ ಒಂದು ಅದ್ಭುತವಾದ ಶಕ್ತಿ. ಅವನು ಸರಿಯಾದ ನಿಯಮಗಳನ್ನು ಮಾಡಿದ್ದಾನೆ ಮತ್ತು ಅದಕ್ಕೆ ತಕ್ಕಂತೆ ಎಲ್ಲವೂ ನಡೆಯುತ್ತದೆ ಎನ್ನುವುದನ್ನು, ಅದಕ್ಕಾಗಿ ಅವನು ಮಾಡಿದ ನಿಯಮಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ನಮ್ಮಿಂದ ಸಾಧ್ಯವಾಗುವ ಸರಿಯಾದ ರೀತಿಯಲ್ಲಿ ನಡೆದುಕೊಂಡು ಕೊಟ್ಟದ್ದನ್ನು ಸರಿಯಾದ ರೀತಿಯಲ್ಲಿ ಅನುಭವಿಸಿ ಕೊಟ್ಟವನನ್ನು ಕೃತಜ್ಞತೆಯಿಂದ ನೆನೆಯುವುದೇ ನಮ್ಮಿಂದ ಮಾಡಲು ಸಾಧ್ಯವಾಗುವಂಥದ್ದು ಮತ್ತು ಮಾಡಬೇಕಾದ್ದು ಕೂಡ. ಅದನ್ನು ಅರ್ಥ ಮಾಡಿಕೊಳ್ಳದೆ ಬೇರೊಂದು ರೀತಿಯಲ್ಲಿ ನಡೆದುಕೊಂಡರೆ ಜಗತ್ತಿನ ನಿಯಮಕ್ಕನುಸಾರವಾಗಿ ಫಲಗಳನ್ನು ನಾವೇ ಅನುಭವಿಸಬೇಕಾಗತ್ತೆ. ಆ ಬಗ್ಗೆ ಶಂಕರಾಚಾರ್ಯರೇನು ಹೇಳಿದ್ದಾರೆ ಎನ್ನುವುದಕ್ಕೆ ಅವರದೇ ರಚನೆಯಾದ ಈ ಪರಾಪೂಜೆ ಎನ್ನುವ ಆರು ಶ್ಲೋಕಗಳ ಅರ್ಥ ತಿಳಿದರೆ ಸಾಕು. ಅದರಲ್ಲಿ ಒಂದನೇದು, ಸರ್ವವ್ಯಾಪಿಯಾದ ದೇವರನ್ನ ಕರೆಯುವುದೆಲ್ಲಿಗೆ, ಎಲ್ಲದಕ್ಕೂ ಆಧಾರನಾದವನನ್ನ ಕೂಡಿಸುವುದೆಲ್ಲಿ, ನಿರ್ಮಲನಾದವನಿಗೆ ಕೈಕಾಲು ತೊಳೆಯಲು ನೀರೇಕೆ, ಶುದ್ಧವಾಗಿರುವವನಿಗೆ ಆಚಮನವೇಕೆ, ನಿರ್ಮಲನಾದ ದೇವರಿಗೆ ಸ್ನಾನವೇಕೆ, ಇಡೀ ಬ್ರಹ್ಮಾಂಡವನ್ನೇ ತನ್ನೊಳಗಿರಿಸಿಕೊಂಡವನಿಗೆ ಹೊದೆಯಲು ಬಟ್ಟೆಯೇಕೆ, ಅವಲಂಬನೆಯೇ ಇಲ್ಲದ ದೇವನಿಗೆ ಉಪವೀತವೇಕೆ, ವಾಸನೆ ಇಲ್ಲದವನಿಗೆ ಹೂವೇಕೆ ಎಂದು ವಿವರಿಸ್ತಾರೆ. ಯಾತಕ್ಕೂ ಅಂಟದವನಿಗೆ ಗಂಧದ ಲೇಪವೇಕೆ, ನಿತ್ಯ ರಮ್ಯನಾದ ದೇವರಿಗೆ ಆಭರಣಗಳೇಕೆ, ನಿತ್ಯ ತೃಪ್ತನಾದ ದೇವರಿಗೆ ನೈವೇದ್ಯ ತಾಂಬೂಲಗಳೇಕೆ, ಎಲ್ಲೆಲ್ಲೂ ಇರುವವನಿಗೆ ಪ್ರದಕ್ಷಿಣೆಯೇಕೆ, ಒಂದೇ ಆಗಿರುವವನಿಗೆ ನಮಿಸುವುದು ಹೇಗೆ, ವೇದ ವೇದಾಂಗಗಳನ್ನು ಸೃಷ್ಟಿಸಿದವನಿಗೆ ಸ್ತೋತ್ರ ಪಠಣಗಳೇಕೆ, ತಾನಾಗಿಯೇ ಹೊಳೆಯುವವನಿಗೆ ಮಂಗಳಾರತಿ ಹೇಗೆ ಎತ್ತುವುದು, ಒಳಗೆ ಹೊರಗೆ ಎಲ್ಲೆಡೆಯೂ ಇರುವವನನ್ನ ಕಳುಹಿಸುವುದೆಲ್ಲಿಗೆ, ಒಬ್ಬ ದೇವನನ್ನ ಪೂಜಿಸುವುದು ಮತ್ತು ಎಂದೆಂದು ಪೂಜಿಸುವುದೇ ಮಹಾಪೂಜೆ ಎಂದು ಶಂಕರಾಚಾರ್ಯರು ತಮ್ಮ ಶ್ಲೋಕಗಳಲ್ಲಿ ಬರೆದಿದ್ದಾರೆ. ಹೀಗೆ ದೇವರ ಕಥೆಗಳನ್ನು ಹೇಳುವುದೇ ಆಧ್ಯಾತ್ಮವಲ್ಲ. ಹುಟ್ಟು ಸಾವಿಗೆ ಕಾರಣವಾದ ಅಂಶಗಳಾದ ಆತ್ಮದ ಬಗೆಗಿನ ವಿಚಾರ ತಿಳಿಸುವುದು, ಸರಿಯಾದ ದಾರಿಯಲ್ಲಿ ನಡೆಯುವುದನ್ನು ಕಲಿಯುವುದೇ ಆಧ್ಯಾತ್ಮ. ನಮ್ಮ ಪ್ರತಿ ಕ್ಷಣದ, ನಮ್ಮ ಪ್ರತಿದಿನದ ಬದುಕಿನಲ್ಲಿ ನಾವು ಅಳವಡಿಸಿಕೊಳ್ಳಬಹುದಾದ ಕರ್ತವ್ಯ ಏನು ಅನ್ನೋದನ್ನು ನಾವು ಗಮನಿಸಿದಾಗ ನಿಜಕ್ಕೂ ಈ ಪ್ರಕೃತಿ ಹಾಗೂ ನಮ್ಮ ನಡುವಿನ ಸಂಬಂಧ ಬಾಂಧವ್ಯ ಏರ್ಪಡುತ್ತೆ. ಆದಷ್ಟು ನಾವು ಪ್ರಕೃತಿಯನ್ನು ಪ್ರೀತಿ ಮಾಡೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.